ನಮಸ್ಕಾರ, ಇದು ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲೂಕು ಹಂಸಭಾವಿ ಎತ್ತಿನ ಪ್ಯಾಟಿ ನೋಡ್ರಿ. ಇಲ್ಲಿ ಜಾಸ್ತಿ ನಿಮಗೆ ಕರುಗಳು ಸಿಗ್ತವೆ, ಎರಡಲ್ಲಿ ನಾಲ್ಕಲ್ಲಿನೂ ಆರಲ್ಲಿನೂ ಕಡೆಯಲ್ಲಿನೂ ಕಡಿಮೆ ಸಿಗೋದು, ದೊಡ್ಡ ಸೈಜಿನ ಎಲ್ಲ ಕರುಗಳು ಸಣ್ಣ ಸೈಜಿನೂ ಸಿಗ್ತಾವೆ. ಸೊ ಈ ಮಾರ್ಕೆಟು ಪ್ರತಿ ಶುಕ್ರವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೂ ಇರ್ತೈತೆ ನೋಡ್ರಿ. ಆ ಕಡೆ ಎಲ್ಲ ಆಕಳು ಪ್ಯಾಟೆ ಅದೆಲ್ಲ. ಕರುಗಳು ಹಾಲು ಮಾಡಲ್ರಿ?
ಹಾಂ, ಎರಡು ಎರಡಲ್ಲ ರೀ.
ಎರಡಲ್ಲಿ ಮಾಡ್ಯಾವನ್ರಿ?
ಹ್ಞೂ, ಎರಡು.
ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ಎಂಬತ್ತು ಸಾವಿರ ಹೇಳ್ತೇನೆ.
ಎಂಬತ್ತು ಸಾವಿರ. ಏನು ರೂಢಿ ಆಗ್ಯಾವ್ರಿ?
ಹಾಂ, ಕೆಲಸದಾಗೆಲ್ಲ ಚೆನ್ನಾಗಿ.
ಅದಾವ್ರಿ ಕೆಲಸಕ್ಕೆ. ಓಕೆ, ಬಿಡೋದು ಲಾಸ್ಟ್
ಕೊಡೋದು ಎಪ್ಪತ್ತೆರಡು ಬಂದರೆ ಬಿಟ್ಟು.
ಎಪ್ಪತ್ತೆರಡು ಸಾವಿರ. ಎಪ್ಪತ್ತೆರಡು ಸಾವಿರ. ಇವು ಹಲ್ಲ ಏನು ಮಾಡ್ಯಾವ್ರಿ? ಹಲ್ಲ
ಅಲ್ಲೋ, ಇವು ಎರಡಲ್ಲ ನಾಲ್ಕಲ್ಲ.
ಎರಡಲ್ ಎರಡಲ್ಲಿ ನಾಲ್ಕಲ್ಲ.
ಹ್ಞೂ,
ಯಾವ ಜೊತೆ ಬರ್ತೀರಿ?
ಇವು ಹಳ್ಳಿಕಾರ್ ಜೊತೆ ಸರ್.
ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ತೊಂಬತ್ತೈದು ಹೇಳ್ತಾರೆ.
ತೊಂಬತ್ತೈದು ಸಾವಿರ. ಬಿಡೋದು ಲಾಸ್ಟು
ತೊಂಬತ್ತು ಬಂದರೆ ಬಿಡ್ತಾರೆ.
ತೊಂಬತ್ತು ಸಾವಿರ. ಸೊ ಹೆಂಗಿದಾವ್ರಿ ಕರ್ಗುಳ ರೇಟ್? ಸ್ವಲ್ಪ ಜಾಸ್ತಿ ಅದಾವ ಕಡಿಮೆ ಅದಾವ ಈಗ?
ಇಲ್ಲ, ಮಾಲ್ ಇದ್ದಂಗೆ ಇದೆ ಅದಾವ ರೀ ಕರಿನ ರೇಟ್.
ಮಾಲ್ ಇದ್ದಂಗೆ ಇದಾವನ್ರಿ?
ಹ್ಞೂ, ಮಾಲಿನ ಮ್ಯಾಗಿನ ರೇಟ್ ಐತೆ.
ಹಾಂ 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 ಓಕೆ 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 ಹ್ಞೂ ಹ್ಞೂ ಎರಡು ಜೊತೆ ತೊಗೊಂಬಂದಿರಾ?
ತಗೋ, ಎರಡು ಜೋಡಿ ಸರ್.
ಮನೇಲಿ ಇದಾವೆ ಮತ್ತೆ?
ಮನೆಯಲ್ಲೇ ಇಲ್ರಿ, ಮನೆಯಲ್ಲೇ ಒಂದು ಜೋಡಿ ಅದಾವ, ಒನ್ ಟ್ವೆಂಟಿ ಇರ್ತಾವೆ.
ಮನೆ ಒಂದು ಜೋಡಿ ಇದೆ. ಒಂದು ಹಳ್ಳಿ ವ್ಯಾಪಾರ ಆಗಿಲ್ಲ ಅಂದ್ರೆ ಯಾರು ಮನೆ ಹತ್ರ ಬಂದಾಗ ಕೊಡ್ತೀರಾ?
ಮನೆ ಹತ್ರ ಬಂದು ಕೊಡ್ತೇವೆ.
ಕೊಡ್ತೀರಿ. ಓಕೆ, ಯಾವ ಊರು ನಿಮ್ಮದು?
ನಮ್ಮ ತೊಗರ್ಸಿ ಹತ್ರ ಕಣಸೋಗಿ, ಹಾಂ, ಶಿಕಾರಿಪುರ ತಾಲೂಕು.
ತೊಗಸಿ ಹತ್ರ ಕಣ್ಸೋಗಿ. ಯಾವ ತಾಲೂಕು? ಶಿಕಾರಿಪುರ. ನಿಮ್ಮ ಫೋನ್ ನಂಬರ್ ಹೇಳಿ.
Double nine eight zero three eight five seven three eight.
Double nine eight zero three eight five seven three ಏಟಾ?
ಹ್ಞೂ, ರುದ್ರೇಶ್ ಅಂತ.
ನಿಮ್ಮ ಹೆಸರು? ರುದ್ರೇಶ್ ಅವರು. ಸೊ ಇಲ್ಲೇ ಆಗಲಿಲ್ಲ ಅಂದ್ರೆ ಮನೆ ಹತ್ರ ಸಿಗ್ತಾವ ನೋಡಿ ಕರುಗಳು, ಎರಡಲ್ಲಿ ನಾಲ್ಕಲ್ಲಿನೂ ವಿಚಾರಿಸ್ಬೋದು ಅಣ್ಣವ್ರಿಗೆ. ಅಲ್ಲೇನು ಬಂದ ಎರಡಲ್ಲೇನ್ರಿ?
ಎರಡಲ್ಲ ಅದಾವ್ರಿ. ಹ್ಞೂ,
ಮಸ್ತ್ ಅದ ನೋಡ್ರಿ ಇವು. ಯಾವ ಜಾತಿ ಬರ್ತೀವಿ?
ಬೆಡ್ಸಾಲ್.
ಬೆಟ್ಸಾಲ್ ಏನ್ರಿ? ಬೆಟ್ಸಾಲು ಎರಡಲ್ಲಿನು. ಏನು ವ್ಯಾಪಾರ ಹೇಳ್ತೀರಿ?
ಒಂದತ್ತ
ಒಂದು ಲಕ್ಷ ಹತ್ತು ಸಾವಿರ. ಏನು ಕೆಲ್ಸಕ್ಕೆ ಹೆಂಗೆ ಅದಾವ ರೂಢಿ ಅದು?
ಕೆಲ್ಸಕ್ಕೆ ಗ್ಯಾರಂಟಿ ಅಣ್ಣ, ಕಡ್ಕ ನೋಡ್ಬೇಕು.
ಗ್ಯಾರಂಟಿ ಅದಾವ ರೀ. ಓಕೆ ಓಕೆ ಎಷ್ಟು ಬಂದ್ರೆ ಬಿಡಂಗಿದ್ರಿ ಇವು?
ಒಂದು ತೊಂಬತ್ತೈದು ಬಂದ್ರೆ, ತೊಂಬತ್ತು ರೂಪಾಯಿ ಬಂದ್ರೆ ಬಿಡ್ತೇವೆ.
ತೊಂಬತ್ತು ತೊಂಬತ್ತರ ಮಟ್ಟ ಬಂದ್ರೆ ಬಿಡ್ತಾರ ನೋಡ್ರಿ. ಬೆಟ್ಸಾಲ್ ಜಾತಿವು ಎರಡಲ್ಲಿನು. ಸೊ ಹಿಂಗದಾವ.
ಸರಿ.
ಒಂದೇ ಜೋಡಿನಾ ಇದಾವ್ದ? ಸೊ ಹಿಂದ್ಗಡೆ ಹಿಂಗದ ನೋಡ್ರಿ.
ಅವ ಜೋಡಿ ಆಯ್ತು ನೋಡ್ರಿ ಹಿಂದ.
ಇವು ಹೊಲಾಗ ಏನದವ್ರಿ?
ಇವು ಎರಡು ಹಲ್ ಮಾಡಿಲ್ಲ ಇವು.
ಇವು ಹಲ್ ಮಾಡಿಲ್ಲ ರೀ?
ಎರಡು ಮಾಡಿಲ್ಲ.
ಎರಡು ಹಲ್ ಮಾಡಿಲ್ಲ ಅಂತ ನೋಡಿ.
ಕೆಲ್ಸಕ್ಕೆ ಎರಡು ಕಡೆ ಬರ್ತಾವ.
ಕರ್ಗಳು ಎರಡು ಕಡೆ ಬರ್ತಾವ ಅಲ್ಲ, ರೂಢಿ ಆಗಿದಾವ ಹಾಗಾದ್ರೆ.
ಹಾ, ಎರಡು ನಾವು ಹಾಡ್ದು ನೋಡಿ ಚೆಕ್ ಮಾಡಿ.
ಅಲ್ಲ, ನೀವು ಮನೆ ಹತ್ರ ರೂಢಿ ಮಾಡಿಬಿಡ್ತೀರಾ?
ಹಾ, ಮನೆ ಹತ್ರ ನೋಡಿ.
ನೀವು ತಂದ ಮೇಲೆ ಮನೆ ಹತ್ರ ರೂಢಿ ಮಾಡಿಬಿಡ್ತೀರಾ ಫಸ್ಟು, ಆಮೇಲೆ ಮಾರ್ಕೆಟ್ ತೊಗೊಂಬರ್ತೀರಿ.
ಹಾ ಹಾ
ಓಕೆ, ಏನು ವ್ಯಾಪಾರ ಹೇಳ್ತೀರಿ ಇವಕ್ಕೆ?
ಇವಕ್ಕೆ ತೊಂಬತ್ತೈದು ಹೇಳ್ತಾರೆ.
ತೊಂಬತ್ತೈದು ಸಾವಿರ. ಹಲ್ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಬಿಡೋದು ಬಂದರೆ ಎಂಬತ್ತೈದು ಸಾವಿರ ಬಂದರೆ ಬಿಡ್ತಾರೆ.
ಎಂಬತ್ತೈದು ಬಂದ್ರೆ ಬಿಡು. ಎಂಬತ್ತರ ಬಡ್ಡಿ ಬಂದ್ರೆ ಬಿಡೋದು.
ಎಂಬತ್ತರ ಹತ್ತತ್ರ ಬಂದರೆ ಬಿಡ್ತೀರಿ.
ಹಾಂ
ಓಕೆ ಓಕೆ ಮನೆ ಹತ್ರ ಬಂದರೆ ಕೊಡ್ತೀರಾ?
ಹಾಂ ಮನೆ ಹತ್ರ ಬಂದ್ರೆ ಫೋನ್ ನಂಬರ್ ಇಟ್ಕೊಂಡು ಫೋನ್ ಮಾಡಿ ಬಂದ್ರೆ ಸಿಕ್ ಸಿಗ್ತಾವಣಕ್ಕ.
ಫೋನ್ ಮಾಡುವಾಗ ಬಂದು ಸಿಕ್ ಸಿಗ್ತಾವೆ ನಿಮ್ಮ ಹತ್ರ ಕರುಗಳು. ಯಾವ ಊರಿಂದ್ರು ನಿಮ್ದು?
ನಮ್ದು ಇಲ್ಲಿ ತೊಗರ್ಸಿ ಅಂತ ಕಣಸೋಗಿ.
ಕಣ್ಸೋಗಿನೇ.
ಹಾಂ, ನೀವು ಒಂದು ಜೊತೆ
ಓಕೆ ಓಕೆ ಇನ್ನೂ ಇದಾವ ಅದು? ಇವು ಕರುಗಳು ಏನದಾವ ಹಲ್ಲ?
ಅಲ್ಲ, ಎರಡಲ್ಲ.
ಎರಡಲ್ಲ. ಏನಂತೀರಿ ಇವಕ್ಕೆ?
ಇವಕ್ಕೆ ತೊಂಬತ್ತೈದು ತೊಂಬತ್ತೈದು ಎಂಬತ್ತೈದು
ಎಷ್ಟು? ತೊಂಬತ್ತೈದು ಸಾವಿರ. ಕೊಡೋದು ಬಂದರೆ ಎಂಬತ್ತೈದು. ಆಲ್ಮೋಸ್ಟ್ ಎಂಬತ್ತು ಎಂಬತ್ತೈದು ಹತ್ರನೇ ಇದಾವೆ.
ಎಂಬತ್ತರ ಒಳಗಿಲ್ಲ. ಎಂಬತ್ತು
ಎಂಬತ್ತರೊಳಗೆ, ಎಂಬತ್ತರ ಮೇಲೆ ಹೆಚ್ಚು ಕಡಿಮೆ ಎಲ್ಲ ಕೊಡೋದು. ಓಕೆ, ಫೋನ್ ನಂಬರ್ ಒಂದು ಹೇಳ್ಬಿಡಿ ನಿಮ್ಮದು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ. ನಿಮ್ಮ ಹೆಸರು?
ಪ್ರವೀಣ.
ಪ್ರವೀಣ್. ಓಕೆ, ನಿಮ್ಮವ್ರಿ?
ಹ್ಞೂ, ನಮ್ಮ ಕಣಸೋಗಿ.
ಹಾಂ, ಯಾವ್ರಣ್ಣ ನಿಮ್ಮದು? ಕಾಣಿಸೋಗಿನ ಅಲ್ಲ ಏನದವ್ರಿ? ಎರಡಲ್ಲ. ನೀವೇನು ವ್ಯಾಪಾರಸ್ಥರ ರೈತರ? ವ್ಯಾಪಾರ ಮಾಡ್ತೀರಾ? ಒಂದೇ ಜೋಡಿ ತೊಗೊಂದಿರಾ?
ಹ್ಞೂ ರೀ, ಒಂದೇ ಜೋಡಿ.
ಏನು ವ್ಯಾಪಾರ ಹೇಳ್ತೀರಣ್ಣ ಇವಕ್ಕೆ?
ಎಂಬತ್ತೈದು ಹೇಳ್ತೇನೆ ರೀ.
ಎಂಬತ್ತೈದು ಸಾವಿರ.
ಹ್ಞೂ,
ಕೊಡೋದು ಬಂದರೆ ಏನು ಬಂದರೆ ಬಿಡಂಗಿದ್ರಿ?
ಎಪ್ಪತ್ತೆಂಟು ಬಂದ್ರೆ ಬಿಡ್ತೇನೆ ರೀ.
ಎಪ್ಪತ್ತ ಎಪ್ಪತ್ತೆಂಟು ಸಾವಿರ ಬಂದರೆ ಬಿಡ್ತಾರ ನೋಡಿ.
ಎಂಟು
ಒಂದೇ ಜೋಡಿನಾ? ಕಾಯಂ ತರ್ತಾ ಇರ್ತೀರಿ ನೀವು ಕರುಗಳು?
ಎರಡು ಎರಡು ಹೋದ್ವು ರೀ, ಎರಡು ಜೋಡಿ.
ಎರಡು ಜೋಡಿ ಕೊಟ್ರಾ? ಓಕೆ, ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ತೊಂಬತ್ನಾಲ್ಕು ಎಂಬತ್ತೊಂದು ನಲವತ್ತೊಂಬತ್ತು ನಲವತ್ತಾರು ಮೂವತ್ತೇಳು.
ತೊಂಬತ್ನಾಲ್ಕು ಎಂಬತ್ತೊಂದು ನಲವತ್ತೊಂಬತ್ತು ನಲವತ್ತಾರು ಮೂವತ್ತೇಳು. ನಿಮ್ಮ ಹೆಸರು?
ಹುಚ್ಚರಾಯಪ್ಪ ಅಂತೇಳಿ.
ಹಾಂ, ಪಕ್ಕೀರಾಯಪ್ಪ, ಹುಚ್ಚರಾಯಪ್ಪ.
ಹುಚ್ಚರಾಯಪ್ಪ ಅಂತೇಳಿ. ಹುಚ್ಚರಾಯಪ್ಪ.
ಸೊ ಯಾರ ಹತ್ರ ಮನೆ ಹತ್ರ ಬಂದ್ರೆ ಕೊಡ್ತೀರಾ? ಹಾಂ, ಓಕೆ.
ಹಾಂ, ಕೊಡ್ತೇವೆ ರೀ.
ಸೊ ಮನೆ ಹತ್ರ ಬಂದ್ರೆ ಸಿಗ್ತಾವ ನೋಡಿ ಕರುಗಳು ಇವ್ರ ಹತ್ರನು. ಕಣ್ಸೋಗ್ಯಾರ ಈಗ ಮೂರು ಜನ ಕಣ್ಸೋಗ್ಯಾರ. ಸೊ ವ್ಯಾಪಾರಸ್ಥರು. ಅಲ್ಲಾಗೇನದವ್ರಿ? ಎರಡೆರಡಲ್ಲ.
ಹ್ಞೂ,
ಏನು ವ್ಯಾಪಾರ ಏನಕ್ಕೆ?
ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ ಎರಡಲ್ಲು. ಸೊ ಒಂದು ಲಕ್ಷ ಮೂವತ್ತು ಸಾವಿರ ಹೇಳ್ತಿದ್ದಾರೆ ಎರಡಲ್ಲಿಂದ. ಹುಡಕ್ಕೆಲ್ಲ ಕಾದಿರದವ್ರಿ. ಎಷ್ಟು ಮಂದಿ ಬಿಡ್ತೀರಣ್ಣ ನೀವು?
ಗೀರಿ ಎಲ್ಲ ಹೊಡಿಲಿ.
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಇಪ್ಪತ್ತು ಬಂದರೆ ಬಿಡೋದು.
ಒಂದು ಇಪ್ಪತ್ತು. ಇನ್ನು ಬೆಳೀತದೆ ಇದು ಕರುಗಳು ಈಗ ಎರಡಲ್ಲ.
ಹ್ಞೂ, ಬೆಳಿತಾವ್ರಿ ಕರುಗಳು ಎರಡಲ್ಲಿ.
ಒಂದೇ ಜೋಡಿನಾ?
ಹ್ಞೂ,
ಯಾಕೆ ಕಡಿಮೆ ಮಾಡಿದ್ರಿ?
ಹಾಂ, ಎಷ್ಟು ಅದಾವ್ರಿ ಮನ್ಯಾಗ ಅದಾವ.
ಕಡಿಮೆ ಮಾಡಿದ್ರಿ? ಹೌದಾ, ಮನೆ ಇದಾವೆ. ಸೊ ಫೋನ್ ನಂಬರ್ ಹೇಳಿ ಮನೆದ ನೋಡಿ.
Nine six six three eight five six eight zero four.
Nine six six three eight five six eight zero four.
ಕೇಳ ಮರ್ಯ.
So ಮನೆ ಹತ್ರ ಇದಾವ ಒಂದು ನೋಡ್ರಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಯಾವ ಯಾವ್ರಂದ್ರಿ? ಸಿರಾಳ್ಕೊಪ್ಪ. ನಾಲ್ಕಲ್ಲಿನ ಅಂತ ನೋಡಿ ಇವು. ಹಾ, ಅದೇ ಆರಾಮ. ಹಾಂ, ನಾಲ್ಕಲ್ಲಿನ ಏನು ಹೇಳ್ತೀರಿ ಅಣ್ಣ ವ್ಯಾಪಾರಕ್ಕೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಇಪ್ಪತ್ತೈದು, ಇಪ್ಪತ್ತ ಇಪ್ಪತ್ತು.
ಇಪ್ಪತ್ತು
ಕೊಡೋದು ಬಂದರೆ
ಒಂದು ಹತ್ತು ಬಂದು ಕೊಡ್ರಿ.
ಒಂದು ಹತ್ತು. ಓಕೆ, ಒಂದು ಹತ್ತು ಬಂದರೆ ಕೊಡ್ತಾರ ನೋಡಿ.
ನಮಸ್ಕಾರ ರೀ ಸರ.
ನಮಸ್ಕಾರ, ಆರಾಮ್ ರೀ? ಒಂದು ಹತ್ತು ಬಂದರೆ ಕೊಡ್ತಾರ ನೋಡ್ರಿ ಇದು.
ಹಿರೇಕೋಟೆ ದೂರ ಅದು.
ಏ ಮತ್ತೆ ನಾನು ಮತ್ತೆ ಯಾಕಂತ ಏನಾರ ಅಂತ
ಅಲ್ಲೇ ಹೋಗ್ಬಿಡ್ರಿ. ಇನ್ನು ಇನ್ನೂ ಭಾಳ ಅದಾವ ಅಲ್ಲಿ.
ಅದು ಭಾಳ ಇದ್ರೆ ನನಗೆ ಗೊತ್ತೈತೆ, ಭಾಳ ಅಂತ ಅಲ್ಲೇ ತಾತಾನೆ ಕಡಿಮೆ ಇಟ್ಟ ಅಂತಾನೆ.
ಅಲ್ಲಿ ನೀ ಯಾಕತ್ತೀನಿ, ನಿನಗೆ ಎಲ್ಲಾ ತಿಳಿದವನ ಅದಿ, ಎಲ್ಲಾ ತಿಳಿದು ಬಿಟ್ಟವನು. ಒಂದೊಂದು ಕರ ಏನೇನ್ ಮಾಡ್ದೆ ಅನ್ನೋದರ ನಿಮ್ಮ ಮನ್ಯಾಗಿದ್ರೆ ಎಷ್ಟು ಹೇಳ್ತಿ ಗೊತ್ತಾ? ಒಂದು ಐವತ್ತು ಹೇಳ್ತಿ.
ನಾನು ಹೇಳ್ತೇನೆ ಅವಕ್ಕ, ನೀ ಕೊಡು ಅಂತ ಅಂತ ಹೇಳ್ದಾಗ ಹೆಂಗೆ ಹಿಡ್ಕತ್ತಾರ
ಹಾ, ಒಂದು ಐವತ್ತು ಹೇಳ್ತಿ. ಮಾಡ ನಿಂದ ಆಗಿ ಮಾಡ ಮರ್ಯ, ನೀವು ಹಾಗೆ ಮಾಡ್ರಿ. ಕರ ಯಾವದಾವ ಹಂಗ ನೀವ ಅನ್ನ ಅವ್ರ ಏನಾರ ಹೇಳಿ ನಾ ಹೇಳ್ತಂತೋಗ.
ನನ್ನ ಮನೆ ಹೆಂಗೆ ಹಿಡ್ಕತ್ತ ರಮಣ ಹೆಂಗೆ ಬಿಡ
ನೀ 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 ಅನ್ನ ಅಂತ ಮಾತು
ಅಂದ್ರೆ ನೀ ಅನ್ನ ಬಿಡ, ನೀ ಅನ್ನ ಮರಿ ಅಲ್ಲ ಭಾಳ ಹೆಂಗೆ ಹಿಂಗೆ ಹಿಡ್ಕತ್ತ ರಮಣ ಅಂದ.
ಅತ್ಲಾಗನ್ರಿ, ಅತ್ಲಾಗ ನೋಡ್ರಿ.
ಏ ನೀನು ಹಂಗೆ ಒಯ್ಯಂಗಿಲ್ಲ ಒಟ್ಟ ಇದನ್ನ ತಿಳಿಯಂಗಿಲ್ಲ.
ಹೇಳ ಹೆಂಗ ಇದಾವ ಹೇಳ್ರಿ, ಮಾಲ್ ಇದ್ದಂಗ ಹೇಳ್ರಿ.
ಆ ಮತ್ತೆ ಅವ್ನು ನೋಡಿ ಮತ್ತೆ ಯಾಕೆ ಅದಕ್ಕೆ ಇದ್ದಿದ್ದು ಹೇಳ್ತಾರೆ ಇದನ್ನ ತಿಳಿಯಂಗಲ್ಲ ಅನ್ನೋ ಸ್ವಾಮಿಯಾರ ಮತ್ತೆ ಏ ಅವ್ರು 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 ಯಾಕಂದ್ರೆ ನಮ್ಮ ಸ್ವಾಮಿಯವರು ನಮ್ಮ ಮನೆಯು ನಮ್ಮ ಮನೆಗೆ ಹೋಗೋ ಎತ್ತ.
ಎರಡು ನಾಲ್ಕು ಅಂತಾವನ.
ಯಾಕಂದ್ರೆ ಗ್ಯಾರಂಟಿ ಇರ್ಲಿ ಮಂದಿ ಅಂದ್ರೆ ನಾ ಮಾತಾಡೋಲ್ಲ ಅವ್ರು ಕೂಡ.
ನಿಮ್ಮ ಯಾವ ಜೊತೆ ಬರ್ತೀರಿ?
ಏನ್ ಸರ?
ಯಾವ ಜೊತೆ ಬರ್ತೀವಿ?
ಇವು ಕಗ್ಗ ಕಗ್ಗ ಗೂಟಿ ಬರ್ತಾವ್ರಿ, ಜವರಿ.
ಕಗ್ಗ ಕಗ್ಗ.
ಹ್ಮ್
ಹಾಂ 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 ಓಕೆ.
ಬಾರ್ಲಿ ಮರ್ಯಾ.
ಅಲ್ಲಾಗೇನದವ್ರಿ?
ಅಲ್ಲ ಕಡಿಯಲ್ ಸೋಮಾರ್.
ಕಡೆಯಲ್ಲ. ಏನು ವ್ಯಾಪಾರ ಹೇಳಿರಿ
ಹ್ಞೂ ಹೇಳ್ಯಾರ್ರಿ.
ನಿಮ್ದ?
ಇವರೇ ಅವ್ರ ವ್ಯಾಪಾರನ ಎಂಬತ್ತು ಸಾವಿರ ಹೇಳ್ತಾರೆ.
ಹಾಂ, ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಇನ್ನು ಮುಗಿದಿಲ್ಲ ಯಾರಿಗೂ. ಹಾಂ ಹಾಂ ಎಷ್ಟು ಬಂದರೆ ಕೊಡ್ತಾರಂತೆ?
ಕೊಡ್ತಾರೆ ಒಂದು ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದು ಬಂದು ಕೊಡ್ತಾರೆ ಒಂದು.
ಹೆಚ್ಚು ಕಡಿಮೆ ಕೊಡ್ತಾರ? ಎಪ್ಪತ್ತು ಎಪ್ಪತ್ತೈದು. ನಮಸ್ಕಾರ ಬಸಣ್ಣವ್ರಿಗೆ, ಆರಾಮ್ ರೀ?
ನೀವು ಆರಾಮ ಇರ್ಬೇಕಪ್ಪ, ಯಾಕ ಎರಡು ವಾರ ಸ್ಟಾಪ್ ಆಗ್ಬಿಟ್ಟೈತ್ರಿ.
ಕಗ್ಗ ಅಂತ ನೋಡಿ, ಮಲ್ನಾಡ್ ಕಗ್ಗ.
ಹಾಂ, ಕಗ್ಗ ಮಲ್ನಾಡ್ ಕಗ್ಗ.
ಎಪ್ಪತ್ತು ಎಪ್ಪತ್ತೈದು ಬಂದರೆ ಕೊಡ್ತಾರಂತ ನೋಡ್ರಿ. ಮಸ್ತ್. K D M channel ರೀ, ಮಸ್ತ್.
ಬಿಡ್ರಿ, ಎಲ್ಲಿ ತಡ ಐತಿ ಹಾವೇರಿ ಪ್ಯಾಟ್ ನಿನ್ ಸತ್ತೋಗೈತಿ.
ವ್ಯಾಪಾರ ಮುಗಿಯಾಕತ್ತೈತಿ.
ಹಾಂ, ನೋಡಿದ್ರಲ್ರಿ ನಿನ್ನ ನೀವು
ಕೇಳಾಕತ್ತೇವ್ರಿ.
ಕೇಳಾಕತ್ತೀರಿ ನೀವೇ? ಮಾರುತಿ ಅವ್ರು ಕೇಳಾಕತ್ತ. ಅಣ್ಣ ಒಂಟಿ ನೀವು ಜೋಡಿನಾ?
ಒನ್ ಟ್ವೆಂಟಿ ರೀ ಅವ್ರಿ.
ಒನ್ ಟ್ವೆಂಟಿ ಏನ್ರಿ ಇವು? ಅಲ್ಲ
ಅಲ್ಲ, ಎರಡಲ್ಲ ನಾಲ್ಕಲ್ಲ, ಇದು ಎರಡು ನಾಲ್ಕು.
ಇದು ಎರಡಲ್ಲ, ಇದು ಎರಡಲ್ಲ, ಅದು ನಾಲ್ಕಲ್ಲ. One twenty.
ಹ್ಞೂ,
ಒಂದೊಂದಕ್ಕೆ ಏನು ಹೇಳ್ತೀರಿ?
ಒಂದು ಮೂವತ್ತೈದು.
ಮೂವತ್ತೈದು ಮೂವತ್ತೈದಾ?
ಹಾಂ, ಒಂದು ಮೂವತ್ತೆಂಟು, ಒಂದು ಮೂವತ್ತೈದು.
ಮೂವತ್ತೆಂಟು ಮೂವತ್ತೈದು. ಓಕೆ, ಹೆಚ್ಚು ಕಡಿಮೆ ಮೂವತ್ತರೊಳಗೆ ಆಗುತ್ತಾ?
ಹಾಂ ಹಾಂ, ಹೊಡೆದವೆ.
ಮೂವತ್ತರ ಹತ್ತು ಹತ್ರ.
ಹ್ಞೂ, ಬ್ಯಾಗವಾದಿ ಬ್ಯಾಗವಾದಿ, ಹಾನಗಲ್ ತಾಲೂಕು.
ಹಾಂ ಹಾಂ ಯಾವ್ರಿ? ಹಾಂ, ಹಾನಗಲ್ ತಾಲೂಕು. ಓಕೆ, ಒಂದೇ ಜೋಡಿನಾ?
ಏ, ಅದು ಒಂದು ದುಡಿ ಹೋದು.
ಅವೊಂದು ಜೋಡಿ.
ಹಾಂ, ಮಕ್ಕಂಡ
ಹೌದಾ? ಓಕೆ. ಹ್ಞೂ ಪೆಟ್ಸಾಲ್ ಜಾತಿ ಒಂದು ನೋಡ್ರಿ, ಮಸ್ತ್ ಅದಾವು ಎರಡಲ್ಲಿನು. ಎರಡಲ್ರಿ, ಎರಡು ಎರಡಲ್ಲಿನು ಬೆಟ್ಸಾಲ್ ಜಾತಿವು. ಹುಡಾಕೇನ ಅಭ್ಯಾಸ ಆಗ್ಯಾವ್ರೇನ?
ಊಟಕ್ಕೆಲ್ಲ ಖಾತ್ರಿ ಅದಾವಣ.
ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಹತ್ತು ಹೇಳ್ತಾರೆ.
ಒಂದು ಹತ್ತು. ಕೊಡೋದು ಬಂದ್ರೆ ತೊಂಬತ್ತು ತೊಂಬತ್ತು ತೊಂಬತ್ತರ ಹೆಚ್ಚು ಕಡಿಮೆ ಕೊಡ್ತೀರಿ.
ಹ್ಞೂ, ತೊಂಬತ್ತೈದು ಬ ತೊಂಬತ್ತು ತೊಂಬತ್ತೈದು ತೊಂಬತ್ತು ಲೆಕ್ಕಕ್ಕೆ ಬಂದ್ರೆ ಬಿಡ್ತೇವೆ.
ಫೋನ್ ನಂಬರ್ ಒಂದು ಹೇಳ್ಬಿಡಿ ನಿಮ್ಮದು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು. ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್. ಒಂದು ವೇಳೆ ಮನೆ ಹತ್ರ ಬಂದರೆ ಕೊಡ್ತೀರಾ?
ಮನೆ ಅಂತಲ್ಲಿ ಬಂದ್ರೆ ನೋಡಿ ಹೂಡಿ ನೋಡಿ ಒಯ್ಯಿರಿ.
ಓಡಿ ನೋಡಿ ಒಯ್ಬೋದು, ಮನೆ ಹತ್ರ ಬಂದರೆ ಸಿಕ್ಕುತ್ತಾವ ಒಂದು ನೋಡ್ರಿ. ಸೊ ಮಸ್ತ್ ಅದಾವು. ಸೊ ಹಿಂಗದಾವ ನೋಡ್ರಿ. ಒಂದ್ ವೇಳೆ ವ್ಯಾಪಾರ ಆಗಲ್ಲ ಅಂದ್ರೆ ಸಿಗ್ತಾವೆ, ಕಾಲ್ ಮಾಡಿ ವಿಚಾರಿಸ್ಬೋದು.
ಏ ಹೇಳಕ್ ಹೇಳಿ ನನಗೆ ಫೋನ್ ಹಚ್ಚಾಡ್ತಾವು.
ಅಲ್ಲಾಗೇನೈತ್ರಿ?
ಕಡೆಯಲ್ರಿ.
ಏನ್ರಿ ವ್ಯಾಪಾರ ಇವಕ್ಕೆ? ಒಂಟಿ ನಲವತ್ತೆಂಟು.
ಇದಕ್ಕೆ ನಲ್ವತ್ತೆಂಟು ಹೇಳ್ತೇನೆ ರೀ.
ಎಡಕ ಬಲಕ ಇದು?
ಇದು ಬಲಕ್ ರೀ.
ಇದು ಜವಾರಿನ ಕಿಲಾರಿನ?
ಯಾಕೆ ಜವರ್ ಇದ್ರಿ.
ಜವಾರಿ. ಓಕೆ. ಎಡಕ ಬಲಕ ನಲವತ್ತೆಂಟು.
ಬಲಕ್ ಬಲಕ್
ಎಷ್ಟು ಬಂದ್ರೆ ಕೊಡಂಗಿದ್ರಿ?
ಒಂದು ಒಂದು ನಲ್ವತ್ನಾಲ್ಕು ಬಂದು ಬಿಡ್ತಾನೆ ನೋಡ್ರಿ.
ನಲವತ್ನಾಲ್ಕು. ಫೋನ್ ನಂಬರ್ ಐತಾ? ಹೇಳ್ರಿ.
ಡಬಲ್ ಒಂಬತ್ತು ಎಪ್ಪತ್ತೆರಡು ಐವತ್ತು ಡಬಲ್ ಎಂಟು ಇಪ್ಪತ್ತೈದು.
ಡಬಲ್ ಒಂಬತ್ತು ಎಪ್ಪತ್ತೆರಡು ಐವತ್ತು ಡಬಲ್ ಎಂಟು ಇಪ್ಪತ್ತೈದು. ಯಾವ್ದು ಇದು?
ಚಿನ್ನಿಕಟ್ಟಿ ಸೋಮಲಿಂಗಪ್ಪ.
ನಿಮ್ಮ ಹೆಸರು? ಸೋಮಲಿಂಗಪ್ಪ ಅವ್ರದ್ದು. ಸೊ ಇದೈತೆ ನೋಡ್ರಿ. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು. ಇವು ಅಲ್ಲಾಗೇನದಾವ್ರಿ?
ಆರಲ್ರಿ.
ಆರಲ್ರಿ. ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಕೊಡೋದು ಬಂದರೆ ಒಂದು ಲಕ್ಷ ಹತ್ತು ಸಾವಿರ ಬಂದರೆ ಕೊಡ್ತಾರೆ ನೋಡ್ರಿ ಆರಲ್ಲಿ.
ಒಂದು ಹತ್ತು.
ಸೊ ಹೆಚ್ಚು ಕಡಿಮೆ ಕೊಡ್ತಾರೆ, ನೀವೆಲ್ಲ ಮಾತಾಡ್ಬೋದು ವಿಚಾರಿಸಿದ್ರೆ. ಇವು ಹೊಲಾಗೇನದವ್ರಿ?
ಆರಲ್ಲ ಕಡೆಯಲ್ಲ.
ಆರಲ್ಲ ಕಡೆ ಇಲ್ಲ. ಹ್ಞೂ ಬರ್ತಿದ್ದಾರೆ. ಹೇಳ್ತೀರಿ ವ್ಯಾಪಾರ?
ಒಂದು ಮೂವತ್ತು.
ಒಂದು ಮೂವತ್ತು. ಕೊಡೋದಾದ್ರೆ ಒಂದು ಇಪ್ಪತ್ತು ಬಂದರೆ ಕೊಡ್ತಾರೆ ನೋಡ್ರಿ ಆರಲ್ಲಿ.
ಒಂದು ಇಪ್ಪತ್ತೊಂದು.
ಸೊ ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ ನೀವು ಮಾತಾಡಿದ್ರೆ. ಸೊ ಈ ಥರ ಇರ್ತಾವೆ, ಸ್ವಲ್ಪ ಅದರಲ್ಲಿ ರಸ ಕಡಿಮೆ ಇರ್ತವೆ. ಸೊ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ ಒಳ್ಳೆ ಸೈಜ್ ಆಗ್ತಾವೆ ನೋಡ್ರಿ.
ನಾಗಣ್ಣ ಇವ್ರು ಹಲಾಗ್ರಿ ಎರಡಲ್ಲಿ ನಾಲ್ಕಲ್ಲ.
ಅವು ಎರಡಲ್ಲಿ ನಾಲ್ಕಲ್ಲ.
ಏನಂತೀರಿ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು.
ಒಂದು ಮೂವತ್ತು. ಕೊಡೋದು ಬಂದರೆ ಒಂದು ಹದಿನೈದು.
ಒಂದು ಹದಿನೈದು ಬಂದು.
ಆ ಕಡೆ ಅವ್ರಿ ಅವು
ಯಾವ್ದು? ಅವು ಒಂದು ಹೇಳ್ತೇವೆ.
ಒಂದು ಲಕ್ಷ.
ಹ್ಞೂ, ಆರಲ್ಲಿ ಕಡೆ.
ಹಲ್ಲಾಗೇನದವ್ರಿ ಅವು? ಆರಲ್ಲಿ ಕಡೆ ಎಲ್ಲ. ಕೊಡೋದು ಬಂದರೆ
ಅವು ತೊಂಬತ್ತೈದು ಬಂದು ಕೊಡೋದು.
ತೊಂಬತ್ತೈದು. ಎಷ್ಟು ಜೋಡಿ ಅದಾವೆ ರೀ
ಇವು? ಹೌದ್ರಿ.
ಇವು? ಹಲ್ಲಾಗೇನದವ್ರಿ?
ಇವು ಆರಲ್ಲ ರೀ.
ಆರಲ್ಲ ರೀ.
ಹ್ಞೂ, ಒಂದು ಹತ್ತು ಹತ್ತು.
ಏನು ವ್ಯಾಪಾರ ಇವಕ್ಕೆ? ಒಂದು ಹತ್ತು. ಕೊಡೋದು ಬಂದರೆ ತೊಂಬತ್ತೈದು.
ತೊಂಬತ್ತೈದು ಬಂದು ಕೊಡೋದು.
ಓಕೆ, ತೊಂಬತ್ತೈದು ಸಾವಿರ ಬಂದರೆ ಕೊಡ್ತಾರಂತೆ. ಎಷ್ಟು ಜೋಡಿ ತೊಂದಿರ?
ಒಂದು ಆರು ಜೋಡಿ ಅದಾವ.
ಆರೇಳು ಜೋಡಿ. ಓಕೆ, ಕಾಯಂ ಇದ್ದ ಇರ್ತಾವಲ್ಲ ನಿಮ್ಮ ಹತ್ರ?
ಹಾಂ, ಆಯ್ತು.
ಯಾವ್ರಿ?
ಲಕ್ಷ್ಮಿ.
ಕಚ್ವಿ. ಮನೆ ಯಾರು ಮನೆ ಹತ್ರ ಬಂದರೆ ಕೊಡ್ತೀರಿ?
ಹ್ಞೂ, ಎಪ್ಪತ್ತೇಳು ಅರವತ್ತು ಎಪ್ಪತ್ತ್ಮೂರು ನಲವತ್ತೈದು ಜೀರೋ ಮೂರು.
ಓಕೆ, ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು. ಎಪ್ಪತ್ತೇಳು ಅರವತ್ತು ಎಪ್ಪತ್ತ್ಮೂರು ನಲ್ವತ್ತೈದು ಜೀರೋ ಮೂರು. ನಿಮ್ಮ ಹೆಸರು?
ನಾಗ ನಾಗಣ್ಣ ಕಚ್ವಿ.
ನಾಗಣ್ಣ ಕಚ್ವಿ ಅಂತ ನೋಡ್ರಿ. ಸೊ ಮನೆ ಹತ್ರ ಬಂದರೆ ಇದ್ದೇ ಇರ್ತಾವಂತೆ ಇವ್ರ ಹತ್ರ. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಇವೆಲ್ಲ ಇವರು ನೋಡಿ. ಸೊ ರೇಟು ಮಾತಾಡಿದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಇದನ್ನೇ ಫೈನಲ್ ಅಂತ ತಿಳ್ಕೊಳಕ್ಕೆ ಹೋಗ್ಬಿಡ್ರಿ ಯಾರು. ಸೊ ನೀವು ಯಾವ ಥರ ಮಾತಾಡ್ತೀರೋ ಆ ಥರ ಇನ್ನೂ ಕಡಿಮೆ ಆಗುತ್ತೆ. ಸೊ ನಿಮ್ಮ ಅವ್ರ ಮಧ್ಯೆ ಬಿಟ್ಟಿದ್ದು. ಬೈ ಹಲಾಗೇನದವ್ರಿ ಇವು?
ಇವು ನಾಲ್ಕು ನಾಲ್ಕು ಅದಾವ ರೀ.
ನಾಲ್ಕು ನಾಲ್ಕಲ್ಲ.
ಹಾಂ, ವ್ಯಾಪಾರ ಒಂದು ಮೂವತ್ತೈದು ಹೇಳ್ತೀನಿ.
ಏನು ವ್ಯಾಪಾರ ಇವಕ್ಕೆ? ಒಂದು ಮೂವತ್ತೈದು. ಕೆಲಸಕ್ಕೆಲ್ಲ ಅಭ್ಯಾಸ ಆಗಿರೋರು ಬಾರಿ ಭಾರಿ ಚಲೋ ಅದಾವ್ರಿ.
ಭಾರಿ ಚೆನ್ನಾಗಿ ಅದಾವ ರೀ.
ಫೈನಲ್ ಎಷ್ಟಾಗ ಒಂದು ಬಿಡ್ತೀರಿ?
ಒಂದು ಹತ್ತರ ಮೇಲೆ ಬಂದರೆ ಬಿಡೋಣ.
ಒಂದು ಹತ್ತರ ಮೇಲೆ ಬಂದರೆ ಬಿಡ್ತಾರ ನೋಡ್ರಿ. ನಾಲ್ಕು ನಾಲ್ಕಲ್ಲು ನಾಲ್ಕು ನಾಲ್ಕಲ್ಲು.
ಎರಡು ನಾಲ್ಕು ನಾಲ್ಕು ಅದಾವು.
ಇವು ಹಲ್ಲಾಗೇನದವ್ರಿ?
ಇವು ಎರಡೆರಡು ಹಲ್ಲ ಅದಾವ.
ಎರಡೆರಡಲ್ಲ. ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು ಹೇಳ್ತೀನಿ.
ಒಂದು ನಲ್ವತ್ತು. ಕೊಡೋದು ಬಂದರೆ ಒಂದು ಹದಿನೈದು ಮೇಲೆ ಬಂದರೆ ಬಿಡ್ತಾರಂತ ನೋಡ್ರಿ.
ಒಂದು ಹದಿನೈದು ಮೇಲೆ ಅಂದ್ರೆ ಕೊಡ್ತೀವಿ.
ಇವು ಹಲ್ಲಾಗೇನದವ್ರಿ?
ಇವು ಎರಡೆರಡು ಹಲ್ಲ ಅದಾವ ರೀ.
ಎರಡೆರಡಲ್ಲ.
ಹ್ಞೂ,
ಈ ಎರಡೆರಡಲ್ಲಿ ಇದಾವೆ ನೋಡಿ. ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು.
ಹ್ಞೂ, ಒಂದು ಹತ್ತು ಬಂದರೆ ಕೊಡ್ತೀವಿ.
ಕೊಡೋದು ಬಂದರೆ ಒಂದು ಹತ್ತು ಬಂದರೆ ಬಿಡ್ತಾರ ನೋಡ್ರಿ. ಇವು ಕರ ಅಲ್ಲಿ ಮಾಡಿಲ್ಲ.
ಇವು ಇವು ಎಲ್ಲ ಚಿಲ್ರಿ. ಹ್ಞೂ ಹ್ಞೂ ಇವಕ್ಕೊಂದು ಐವತ್ತು ಹೇಳ್ತೀವಿ.
ಹೇಳ್ತೀರ ಇವಕ್ಕೆ? ಒಂದು ಐವತ್ತು.
ಐವತ್ತು.
ಕೊಡೋದು ಬಂದರೆ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಬಂದರೆ ಕೊಡ್ತೀವಿ.
ಹಲ್ಲು ಮಾಡಿಲ್ಲ. ಓಕೆ, ಈಗ ಇದಾವೆ ನೋಡ್ರಿ.
ನಾನು ಕೋಚ್ ಬಿಡ್ಸ್ಕಾ.
ಹಂಗೆ ಬರ್ರಿ. ಎಷ್ಟು ಜೋಡಿ ಇದಾವ್ರಿ ಟೋಟಲ್?
ನಾಲ್ಕು ಜೋಡಿ ಒಂದು ಒಂಟಿ ತಂದೀವಿ ರೀ.
ನಾಲ್ಕು ಜೋಡಿ ಒಂದು ಒಂಟಿ.
ಹ್ಞೂ, ನಮ್ಮ ಸೊಳಗೊಪ್ಪ ರೀ.
ಯಾವ ರೀ ನಿಮ್ಮದು? ಸಿರಾಳ್ಕೊಪ್ಪ.
ಹಾಂ, ಹ್ಞೂ, ಸಿಗ್ತಾವೆ.
ಕಾಯಂ ಸಿಗ್ತಾವೆ ನಿಮ್ಮ ಹತ್ರ? ಓಕೆ, ಎನಿ ಟೈಮ್ ಸಿಗ್ತಾವೆ.
ಎನಿ ಟೈಮ್ ಬಂದ್ರೂ ಸಿಗ್ತಾವೆ ರೀ. ಮನ್ಯಾಗ ಮನ್ಯಾಗ ಇನ್ನೂ ಇವಾಗ ಏನು ಜೊತೆ ಅದಾವೆ.
ಆಯ್ತು. ಮನೆ ಎಂಟು ಜೊತೆ ಅದಾವೆ ಎಲ್ಲ. ಎರಡಲ್ಲಿ ನಾಲ್ಕಲ್ಲಿನು ಎರಡಲ್ಲಿ ನಾಲ್ಕಲ್ಲಿನು ಎಂಟು ಜೋಡಿ ಇದಾವೆ ನೋಡ್ರಿ ಇನ್ನು ಮನ್ಯಾಗ.
ಎರಡು ನಾಲ್ಕು ಎರಡು ನಾಲ್ಕಲ್ಲ ಕಡೆ ಅಲ್ಲ.
ಇಲ್ಲಿ ನಾಲ್ಕು ಜೋಡಿ ತೊಗೊಂದಿರಾ?
ಹ್ಞೂ, nine double six three nine eight two four six seven seven.
ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು. Nine double six three nine eight two four six seven.
ಹ್ಞೂ, ಬುರ್ಹಾನ್ ಅಂತ.
ನಿಮ್ಮ ಹೆಸರು? ಪುರಾನ್, ಸಿರಾಳ್ಕೊಪ್ಪ.
ಬುರ್ಹಾನ್ ಸೊಳಗೊಪ್ಪ.
ಸೊ ಕಾಯಂ ಸಿಗ್ತಾವ ನೋಡ್ರಿ. ಕಾಲ್ ಮಾಡಿ ವಿಚಾರಿಸ್ಬೋದು. ಎಲ್ಲ ಕರುಗಳು ಇರ್ತಾವಂತ ಎರಡಲ್ಲಿ ನಾಲ್ಕಲ್ಲಿನು ಹಲ್ ಮಾಡಲಿದ್ದು.
ಸೊ ರೇಟು ಅದೇ ಹೇಳ್ತೀವಿ ನೋಡಿ, ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ ಫೈನಲ್ ರೇಟ್ ಏನಂತ ಗೊತ್ತಾಗುತ್ತೆ. ಸೊ ಇಲ್ಲೊಂದು ಅಂದಾಜು ರೇಟ್ ಹೇಳಿರ್ತಾರೆ. ಸೊ ಇದನ್ನೇ ಫೈನಲ್ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಎಲ್ಲ ಹಿಂದ್ಗಡೆ ಹಿಂಗಿದೆ ನೋಡ್ರಿ. ನಮಸ್ಕಾರ ಇಸ್ಮಾಲ್, ಆರಾಮ್ ರೀ? ಅಲ್ಲಾಗೇನದಾವ ರೀ?
ನಾಲ್ಕಲ್ಲ ಆರಲ್ಲ ಅದಾವ್ರಿ.
ನಾಲ್ಕಲ್ಲ ಆರಲ್ಲು. ಹೇಳ್ತೀರಿ ಅಪರೂಪಕ್ಕೆ? ಒಂದು ಹತ್ತು. ಕೊಡೋದು ಬಂದರೆ
ಎಂಬತ್ತೈದು ಬಂದು
ಎಂಬತ್ತೈದು ಸಾವಿರ. ಎಂಬತ್ತೈದು ಸಾವಿರ ಬಂದರೆ ಬಿಡ್ತಾರಂತೆ ನಾಲ್ಕಲ್ಲು ಆರಲ್ಲು. ಇವು ಹೊಲ ಏನದಾವ ರೀ?
ಈ ಕಡೆಲ್ಲ
ಕಡೆಯಲ್ಲ. ಹೇಳ್ತೀರಿ ಅಪರ?
ಒಂದು ಹತ್ತು ಒಂದು ಹತ್ತು ತೊಂಬತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ಒಂದು ಮೂವತ್ತಾ? ಒಂದು ಹತ್ತು. ಕೊಡೋದು ಬಂದರೆ ತೊಂಬತ್ತರ ಮೇಲೆ ಬಂದರೆ ಬಿಡ್ತಾರಂತ ನೋಡ್ರಿ. ಎರಡು ಜೋಡಿ.
ಹಾಂ, ಎರಡು
ಫೋನ್ ನಂಬರ್ ಅಂತ ಹೇಳಿ ನಿಮ್ದು.
Double nine eight zero one seven nine two six eight.
Double nine eight zero one seven nine two six eight. ನಿಮ್ಮ ಹೆಸರು?
Smile.
ಯಾವ್ರು?
ನಮ್ದಿಲ್ಲ ಕಚ್ಚಿ ಅಕ್ಕಿಯಲ್ಲೂರು ಬಂತ್ರಿ.
ಅಕ್ಕಿ ಆಲೂರು. ಓಕೆ. ಸೊ ಅಕ್ಕಿ ಆಲೂರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಜೋಡಿ ಇದ್ದವ್ರ, ದೊಡ್ಡ ಸೈಜು ಇದ್ದವು ಇರ್ತಾವೆ ಇವ್ರ ಹತ್ರ ಆ ಪ್ಯಾಟಲ್ಲಿ. ಸೊ ಇಲ್ಲಿ ಸಣ್ಣ ಸೈಜನ್ನು ತೊಗೊಂಬಂದಿದ್ದಾರೆ. ಸೊ ಕಾಲ್ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ.
ಸಣ್ಣ ಸೈಜ್.
ಎಲ್ಲ ಸೈಜನ್ನು ಸಿಗ್ತಾವಂತೆ ಅವ್ರ ಹತ್ರ. ಸೊ ಮನೆ ಹತ್ರನೂ ಸಿಗ್ತಾವು. ರೇಟ್ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ನೋಡ್ರಿ. ಸೊ ಹಿಂಗದಾವು. ಹೇಳ್ತೀರಿ ಓಕೆ ಜೋಡಿಗೆ? ಒಂಟಿ ಒಂಟಿ ಜೋಡಿ ನೀವು ಜೋಡಿ ಹೇಳ್ತೀರಿ? ಎಪ್ಪತ್ತು ಸಾವಿರ. ಸೊ ಎಲ್ಲರೂ ಕೇಳ್ತಿದ್ದಾರೆ ಇವಾಗ ಬಂದವರೆಲ್ಲ.
ಹೇಳ್ತಾರೆ ಹೆಚ್ಚಿಗೆ ಹುಡುಗ
ಹಾಂ, ನೀವು ಕೊಡೋದು ಬಂದರೆ
ನಾವು ಕೊಡೋದಂದ್ರೆ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಓಕೆ. ಓಹೋ ಹೋ.